ಈಗ ನಾನು ಹಾಸ್ಪಿಟ್ಲೈಸಿಲ್ ಇದ್ದೇನೆ ಇವತ್ತು ಧರ್ಮಸ್ಥಳದಲ್ಲಿ ಸೋಜಿನವ್ರ ಮನೆಗೋಗಲ್ಲಿ ಬಿಗ್ ಬಾಸ್ ರಜತ್ ಅವ್ರ ಇಂಟ್ರ್ಯೂ ತೊಗೋಬೇಕಾದ್ರೆ ನಾನು ಕುಡ್ಲಾ ರಂಪೇಜ್ ಅಜಯ್ ಅವರು ಮತ್ತು ಅವ್ರ ಕ್ಯಾಮ್ರಾಮ ಸಂಚಾರಿ ಸ್ಟುಡಿಯೋ ಸಂತೋಷ್ ಅವರೆಲ್ಲರೂ ಇದ್ದಾಗ ಧರ್ಮಸ್ಥಳದಿಂದ ಆಟೋದವ್ರು ಬಂದು ಒಂದು ಐವತ್ತು ಜನ ನನ್ನ ಮೇಲೆ ಅಟ್ಯಾಕ್ ಮಾಡಿದರು ಐವತ್ತು ಚ ಆಟೋದವ್ರು ಬಂದ ಮೇಲೆ ನಮ್ಮ ಪೂಜೆಗೆ ತಪ್ಪ ನಮ್ಮ ಇವತ್ತು ಬಿಡೋಲ್ಲ ಅಂತ ಹೇಳಿ ರೋಡಲ್ಲೆಲ್ಲ ನಮ್ಮನ್ನು ಬೀಳಿಸ್ಕೊಂಡು ಕಾಲಲ್ಲೆಲ್ಲ ಒಡೆದು ಹೊಟ್ಟೆಗೆ ಕಾಲಿಗೆ ತಲೆಗೆಲ್ಲ ದುಂಡಲೆಲ್ಲ ಹೊಡೆದು ಎತ್ ಕೂತ್ಕೊ ಎತ್ ಕೂತ್ಕೊಂಡು ಕೂರಿಸಿ ಕೂರಿಸಿ ತಲೆಗೆಲ್ಲ ಹೊಡೆದು ತಲೆ ಸುತ್ತೇನೆ ತಪ್ಪವ್ರಿಗೂ ಹೊಡೆದು ಎಲ್ಲರೂ ರೆಕ್ ರೆಕಾರ್ಡ್ ಮಾಡ್ತಿದ್ವಿ ಇದೆಲ್ಲ ಕ್ಯಾಮ್ರ ಎಲ್ಲ ಮುರಿದು ಆಮೇಲೆ ಅಲ್ಲಿ ಲೋಕಲ್ಸ್ ಅವರು ಯಾರು ಕಾಪಾಡೋಕ್ಕೆ ಬರಲಿಲ್ಲ ಅವ್ರು ಬಂದ್ರೂ ಅವ್ರು ಕಾಲಿಗೆ ಬಿದ್ದರೂ ಬಿಡಲಿಲ್ಲ ಅವರು ಎಲ್ಲರೂ ಒಂದೊಂದು ಏಟ್ ಹೊಡೆದ್ರು ಆನಂತರ ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಅದ ಹಾಸ್ಪಿಟ್ಲಿಗೆ ಐ ಸಿ ಎಲ್ಲಿದ್ದೀವಿ ಆದರೆ ಅವರೇ ಕಾರಣ ಅಲ್ಲಿ ಲೋಕಲ್ಸ್ ಅವರು ನಮ್ಗೆ ಯಾರ್ಯಾರು ನೋಡಿದ್ರು ಅನ್ನೋದೆಲ್ಲರಿಗೂ ಗೊತ್ತು ನಮ್ಮ ಕ್ಯಾಮ್ರಾದಲ್ಲಿ ಆಗಿದೆ ನಾವು ಹುಷಾರಾಗಿ ಬಂದರೆ ನಾವು ಯಾರ್ಯಾರು ಹೊಡಿದ್ರು ಅಂತ ತೋರಿಸ್ತೀವಿ ನಮ್ಗೇನೋರು ಆದರೆ ಆಗಲಿ ಅವರೇ ಕಾರಣ ಈಗ ಎಲ್ಲೇನಾಗಲ್ರು ಐ ಸಿ ಎಲ್ ಇದ್ದೀವಿ Oh, <laughs> yeah.